ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, Savitri vlogsಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಮನೆಯ ಜೋಕುಮಾರನ ಪದಗಳು ಅಂದರೆ ಹಾಡುಗಳು ಯಾವ ಥರ ಅಂತಂದು ಮತ್ತು ಊರಲ್ಲಿ ಯಾವ ಥರ ಹೊತ್ಕೊಂಡೋಗಿ ಆತನ ಪೂಜೆ ಆತನ ಭಕ್ತರು ಯಾವ ಥರ ಮಾಡ್ತಾರೆ ಅಂತಂದು ನಾನು ಇವತ್ತು ತೋರಿಸ್ತೀನಿ. ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನೆಲ್ಲ ವೀಡಿಯೋಸ್ಗಳನ್ನು ನೀವೇ ಮೊದಲು ನೋಡ್ಬೋದು. ಓಕೆ, ಬನ್ನಿ ನೋಡೋಣ. ನೋಡಿ, ನೋಡ್ತಿರ್ಬೋದು ನೀವು ಪೂಜೆ ಯಾವ ಥರ ಮಾಡ್ತಿದ್ದಾರೆ ಅಂತಂದು. ಪೂಜೆ ಮಾಡಿದ ನಂತರ ತಮ್ಮ ಮನೇಲಿ ಏನಿರುತ್ತೆ ಅಂದರೆ ಅಕ್ಕಿ, ಜೋಳ, ಮೆಣಸಿನ್ಕಾಯಿ, ಉಪ್ಪು ಆ ಥರ ಏನಿರುತ್ತೆ ಅದನ್ನು ತೊಗೊಂಡು ಬಂದು ಜೋಕಪ್ಪನಿಗೆ ನೀಡ್ತಾರೆ. ಅಂದರೆ ರೈತರು ಸ್ವಲ್ಪ ಬೆಳೆ ಜಾಸ್ತಿ ಬೆಳೆದರೆ ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ. ನೋಡಿ, ಒಬ್ಬರು ಮನೆಯವರು ಅಕ್ಕಿ ತೊಗೊಂಡು ಬಂದು ಕೊಟ್ಟರು. ಅದಕ್ಕೆ ನಮ್ಮ ಅಕ್ಕರು ಬೇವಿನ ತಪ್ಪಲನ್ನ ಅರ್ದ್ಬಿಟ್ಟು ಅದರಲ್ಲಿ ಅದು ಕಪ್ಪು ಅಂತ ನಾನು ಪಾರ್ಟ್ 1ರಲ್ಲಿ ಹೇಳಿದ್ದೆ, ಅದನ್ನು ಹಚ್ಚಿ ಕೊಡ್ತಾರೆ. ಅಂದರೆ ಅವರು ಹಣೆಗೆ ಇಟ್ಕೊತಾರೆ ಆತನ ಭಕ್ತರು. ನೋಡಿ, ಒಂದು ಮನೆಯವರು ಜೋಳ ತಂದು ನೀಡ್ತಾ ಇದ್ದಾರೆ. ಬೇಕಾದವರು ದುಡ್ಡು ಹಾಕ್ತಾರೆ. ನೋಡಿ, ಮಾಡ್ತಾ ಇದ್ದಾರೆ ನಮ್ಮ ಅಕ್ಕರು. ಒಂದು ಎಲೆಯಲ್ಲಿ ಅಂದರೆ ಬೇವಿನ ಎಲೆಯಲ್ಲಿ ಅದನ್ನೇ ಹಚ್ಚಿ ಕೊಡ್ತಾ ಇದ್ದಾರೆ.
ಬಲಹುಟ್ಟನಂದ ಬಲಕಾತ ತಲಗಟ್ಟಿ ನೌಗನರೆಲ್ಲ ನೆರೆದಾರ, ನೌಗನರೆಲ್ಲ ನೆರೆದ ಜೋಗಳ ಪಾಡಿ ಬಲ ಬಂದರಿಗೆ ಜಯ ಜಯ. ಅಷ್ಟಮಿ ದಿನ ಹುಟ್ಟನ ನನ್ನ ಕುಮಾರ ದಿಷ್ಟೆ ಕರೆದರ ಬಿಸಗಳ, ದೇಷ್ಟೆ ಕರೆದರ ಬಿಸಗಳ ಕುಮರಾಗ ಕೊಟ್ಟಾರ ಏಳ ದಿನಗಳ. ಅಡಿ ಅಡಿಗುಂಟ ಒಡವ ಚೆಂಡಾಡಿದ ಬಡಿಯ ಕೊಂದ ಕುಮರಾಗ, ಬಡಿಯ ಕೊಂದ ಕುಮರೈ ಚೆಂಡಾಡಿದಲ್ಲೇ ಕಡ್ಲಿಗೋದುಗಳ ವಿಪರೀತ. ಸದಿನ ಚಡವದನಲ್ಲ ನನ್ನ ಕುಮಾರ ರದಿ ಬಿದಿಗೆಲ್ಲ ತಿರುಗಿದ, ರದಿ ಬಿದಿಗೆಲ್ಲ ತಿರುಗಿದ ಕೊಪ್ಪಳದ ರೈ ರೈ ಅಂಡ್ರ ತನಗಂದ. ಅಡ್ಡಡ್ಡ ಮಳೆ ಬಂದಡ ದಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಐನಾಗೆ, ಗೊಡ್ಡುಗಳೆಲ್ಲ ಐನಾಗೆ ಗೌಡರ ಶೆಡ್ಡಿಯ ಮೇಲೆ ಸಿರಿ ಬಂದ. ಗೌಡೇನಂದ ನನ್ನ ಕುಮಾರ, ಗೌಡೇನಂದ ನನ್ನ ಕುಮಾರ ಗೌಡರ ಎಂಡ್ರ ತನಗಂದ. ತುರಬಿಯವ್ವಂತ ತುರಬಿಯ ಕಾಯಂದ ತುರ್ಕೇನಂದ ನನ್ನ ಕುಮಾರ, ತುರ್ಕೇನಂದ ನನ್ನ ಕುಮಾರ ಕೊಪ್ಪಳದ ತುರ್ಕರ ಎಂಡ್ರ ತನಗಂದ.
ಒಡಲವ್ವಂದೊಡಲ ಕಾಯಂದು ಗೌಡೇನಂದ ನನ್ನ ಕುಮಾರ, ಗೌಡೇನಂದ ನನ್ನ ಕುಮಾರ, ಕೊಪ್ಪಳದ ಗೌಡರ ಎಂಡ್ರ ತನಗಂದ. ಕುಂಬಳ ಹೂವಂದ್ ಕುಂಬಳ ಕಾಯಂದ ಕುಂಬಾರನೆಂದ ನನ್ನ ಕುಮಾರ, ಕುಂಬಾರನಂದ ನನ್ನ ಕುಮಾರ, ಕೊಪ್ಪಳದ ಕುಂಬಾರ ಎಂಡ್ರ ತನಗಂದ. ಅರರವ್ವಂದ ಅರರ ಕಾಯಂದು ಅರುವನಂದ ನನ್ನ ಕೊಮನ, ಅರುವನಂದ ನನ್ನ ಕುಮಾರ, ಕೊಪ್ಪಳದ ಅರರ ಎಂಡ್ರ ತನಗಂದ. ಆತ್ ನೋಡು ಅಯ್ಯೋ.
ನಮ್ಮ ಜೋಕುಮಾರನ ಹಾಡು ಪದಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.